ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಸಹನಾ. ಸೊ ಇದು ಬಂದುಬಿಟ್ಟು ನನ್ನ Dietನ 16ನೇ ದಿನ, ಹಾಗೆ ಟ್ಯೂಸ್ಡೇ ಮಿನುಲಾ ಕೂಡ ಆಗಿರುತ್ತೆ ಫ್ರೆಂಡ್ಸ್. ಸೊ ಇವತ್ತು ನಾನು ಮಾರ್ನಿಂಗು ಬಿಸಿನೀರು ಜೊತೆಗೆ ಒಂದು ಡಿಟಾಕ್ಸ್ ಡ್ರಿಂಕ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಡಿಟಾಕ್ಸ್ ಡ್ರಿಂಕ್ ಕುಡಿಯೋದ್ರಿಂದ ನಮಗೆ ಸ್ಕಿನ್ ಕೂಡ ಗ್ಲೋ ಆಗುತ್ತೆ ಮತ್ತು ವೆಯ್ಟ್ ಲಾಸ್ಗೂ ಕೂಡ ತುಂಬಾ ಒಳ್ಳೆಯದು. ಸೊ ಇದ್ರದ್ದು ಇನ್ನೂ ಕೂಡ ತುಂಬಾ ಬೆನಿಫಿಟ್ಸ್ ಇದೆ, ನಿಮಗೆ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಸೊ ಇದಕ್ಕೆ ನಾನು 2 ದಾಸವಾಳ ಮತ್ತು ಚಕ್ಕೆ, ಲವಂಗ ಹಾಗೆ ಮೆಣಸು, ಸ್ವಲ್ಪ ಹಸಿ ಶುಂಠಿ ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಸೋಸ್ಕೊಳ್ತಾ ಇದ್ದೀನಿ. ಸೊ ಇದು ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ, ಹಾಗೆ ಕುಡಿಯೋದಕ್ಕೂ ಕೂಡ ತುಂಬಾ ಸೂಪರಾಗಿರುತ್ತೆ. ಸೊ ಈ ಥರ ಯಾವುದಾದ್ರೂ ಒಂದು ಮಾರ್ನಿಂಗು ಬಿಸಿನೀರು ಜೊತೆಗೆ ಒಂದು ಡಿಟಾಕ್ಸ್ ಡ್ರಿಂಕ್ನ ಕುಡಿಯೋದು ಒಳ್ಳೆಯದು ವೆಯ್ಟ್ ಲಾಸ್ ಮಾಡೋರಿಗೆ. ನೋಡಿ ಎಷ್ಟು ಕಲರ್, ತುಂಬ ಕಲರ್ಫುಲ್ಲಾಗಿದೆ, ಕುಡಿಯೋದಕ್ಕೆ ಮಾತ್ರ ಅಷ್ಟೇ ಚೆನ್ನಾಗಿದೆ ನನಗೆ. ಸೊ ಇದು ಮಾರ್ನಿಂಗ್ ಬಿಸಿನೀರು ಜೊತೆಗೆ ನಾನು ಒಂದು ಡಿಟಾಕ್ಸ್ ಮಾಡಿಕೊಂಡೆ. ಅದಾದಮೇಲೆ ಒಂದು ಸ್ಮೂದಿ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಸೊ ಇದು ಬಂದು ragi smoothie. ಸೊ ನಾನು ಹೇಳಿದ್ನಲ್ಲ ಫ್ರೆಂಡ್ಸ್, ಹೇಳಿದ್ದೀನಿ ಮುಂಚೆ ವೀಡಿಯೋನಲ್ಲಿ, ತೂಕನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ನಮಗೆ ರಾಗಿ ತುಂಬ ಅಂದರೆ ತುಂಬ ಸಹಾಯ ಮಾಡುತ್ತೆ. ಸೊ ನೀವು ರಾಗಿನ ಗಂಜಿಲಾದರೂ ತಗೊಳ್ಳಿ, ಇಲ್ಲ ರೊಟ್ಟಿ ಮಾಡ್ಕೊಂಡಾದರೂ ಮಾಡ್ಕೊಳ್ಳಿ, ಇಲ್ಲ ಇಡ್ಲಿ ಏನಾದರೂ ಆಯಿತು, ನೀವು ಬ್ರೇಕ್ಫಾಸ್ಟಿಗಾಗಲಿ ಲಂಚ್ಗಾಗಲಿ ಯಾವುದಕ್ಕಾರಾಗಲಿ, ಬಟ್ ಯಾವಾಗಲಾದರೂ ತೊಗೊಂಡ್ರೆ ಆ ರಾಗಿದು ತುಂಬ ಒಳ್ಳೆಯದು ವೆಯ್ಟ್ ಲಾಸಿಗೆ. ಸೊ ನಾನಿವತ್ತು ರಾಗಿದು ಸ್ಮೂದಿ ಮಾಡ್ತಾಯಿದ್ದೀನಿ. ಸೊ ಏನಿಲ್ಲ, ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಒಂದು ಪಾತ್ರೆಗೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ 2 ಸ್ಪೂನಷ್ಟು ರಾಗಿ ಹಿಟ್ಟನ್ನ, ಮಾಮೂಲಿ ರಾಗಿ ಹಿಟ್ಟಾದರೂ ಓಕೆ, ಇಲ್ಲ ಒಡ್ರಾಗಿ ಹಿಟ್ಟು ಮಕ್ಕಳಿಗೆ ಅಂತ ಮಾಡ್ತಾರಲ್ವ ಆ ಒಡ್ರಾಗಿ ಹಿಟ್ಟಾದ್ರೂ ಓಕೆ, ಯಾವುದಾದ್ರೂ ಆಯಿತು. ಸೊ ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ಕನ್ಸಿಸ್ಟೆನ್ಸಿನಲ್ಲಿ ಹಂಬಲಿ ಥರ ಗಂಜಿ ಥರ ಮಾಡ್ಕೊಳ್ಬೇಕು. ಅದಾದಮೇಲೆ ಅದು ಕಲರ್ ಚೇಂಜ್ ಆಗುತ್ತೆ, ನಿಮಗೆ ಗೊತ್ತಾಗುತ್ತೆ ಬೆಂದಿದೆಯೋ ಇಲ್ವೋ ಅಂತ ಹೇಳಿಬಿಟ್ಟು. ಸೊ ಇದನ್ನು ಒಂದು ಜಾರಿಗೆ ಸರ್ವ್ ಮಾಡ್ಕೊಳ್ಬೇಕು.
ಇಲ್ಲಿ ಬಿಸಿದನ್ನೇ ಜಾರಿಗೆ ಹಾಕ್ಕೊಳ್ಬೇಡಿ, ಒಂದು 5 to 6 minutes ಇದನ್ನು ತಣ್ಣಗೆ ಹಾಕೋದಕ್ಕೆ ಹಾಗೇ ಬಿಟ್ಬಿಡಿ. ಅದಾದಮೇಲೆ ನೀವು ಸ್ಮೂದಿ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ಳಿ. ಅದು ಬಿಸಿ ಇರೋದನ್ನೇ ಹಾಕಬೇಡಿ. ಸೊ ಈಗ ನಾನು 5 to 6 minutes ಬಿಟ್ಟಾದಮೇಲೆ ಸ್ವಲ್ಪ ತಣ್ಣಗಾಯ್ತಲ್ವ, ಈಗ ಒಂದು ಜಾರಿಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ರಾಗಿ ಜೊತೆಗೆ, ರಾಗಿ ಹಂಬ್ಲಿ ಜೊತೆಗೆ ನಾನು ಅರ್ಧ ಆ್ಯಪಲ್ನ ತಗೊಳ್ತಾ ಇದ್ದೀನಿ. ಹಾಗೆ 4 ಬಾದಾಮು, ಹಾಗೆ 2 ಬೀಜ ತೆಗ್ದಿರೋ ಅಂಥ ಖರ್ಜೂರ ತೊಗೊಂಡಿದ್ದೀನಿ, ಇಲ್ಲ ಡೇಟ್ಸ್ ಅಂತ ಹೇಳ್ಬೋದು. ಸೊ ಇದಿಷ್ಟು ಆದಮೇಲೆ ಸೊ ಅಗಸೆ ಬೀಜನ ಹಾಗೆ ಡೈರೆಕ್ಟಾಗಿ ಹಾಕ್ಕೊಳ್ತಿದ್ದೀನಿ. ಹಾಗೆ ಚಕ್ಕೆ ಪೌಡರ್ ನಾನು ಮುಂಚೆನೇ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಸೊ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದು ಫ್ಲೇವರಿಗಷ್ಟೇ ನಾವು ಹಾಕ್ಕೊಳ್ತಿರೋದು. ಹಾಗೆ ಚಕ್ಕೆ ಪೌಡರ್ನ ಬಿಸಿನೀರಿಗೆ ಹಾಕ್ಕೊಂಡು ಕುಡಿದ್ರೂ ಏನೆಲ್ಲ ಯೂಸಸ್ ಅಂತ ಹೇಳಿ ನಾನು ಹಿಂದೆ ಹೇಳಿದ್ದೀನಿ. ಮತ್ತು ಚಿಯಾ ಸೀಡ್ಸನ್ನು 2 ಸ್ಪೂನಷ್ಟು ನೆನೆಸಿ ಇಟ್ಟಿದ್ದೆ, ಸೊ ಅದನ್ನು ಕೂಡ ಇಲ್ಲೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಹಾಗೆ ಪಂಪ್ಕಿನ್ ಸೀಡ್ಸು, ಸನ್ಫ್ಲವರ್ ಸೀಡ್ಸು ಎರಡು ಸೇರಿ 1 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈಗ ಅದನ್ನು ಗ್ರೈಂಡ್ ಮಾಡಿಕೊಂಡು ಒಂದು ಗ್ಲಾಸಿಗೆ ಸರ್ವ್ ಮಾಡಿಕೊಂಡ್ರೆ ಆಗೋಯ್ತು. ಸೊ ಇದು ರಾಗಿ ಸ್ಮೂದಿ ಕುಡಿಯೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಯಾವುದೇ ಮಿಲ್ಕ್ ಕೂಡ ಹಾಕಿಲ್ಲ ನಾನು, ಹಾಗೆ ಶುಗರ್ ಕೂಡ ಆ್ಯಡ್ ಮಾಡ್ಕೊಂಡಿಲ್ಲ. ಆದಷ್ಟು ನಾವು ಸ್ಮೂದಿ ಕುಡಿಬೇಕಾದ್ರೆ ಶುಗರ್ ಲೆಸ್ಸಾಗಿ ಮಿಲ್ಕ್ ಲೆಸ್ಸಾಗಿ ಕುಡಿಯೋದು ತುಂಬ ಒಳ್ಳೆಯದು. ಮತ್ತು ವೆಯ್ಟ್ ಲಾಸ್ಗೆ ಚೆನ್ನಾಗಿರುತ್ತೆ ಕೂಡ. ಸೊ ಈ ಥರ ಮಾರ್ನಿಂಗು ನಾವು ರಾಗಿದು ಏನಾದರೂ ಒಂದು ಸ್ಮೂದಿ ಮಾಡ್ಕೊಂಡು ಕುಡಿದ್ರೆ ಹೊಟ್ಟೆ ತುಂಬಿದೆ ಅಂತ ಅನಿಸುತ್ತೆ, ಮತ್ತು ಬೇರೇನೋ ತಿನ್ನಬೇಕಂತ ಅನಿಸಲ್ಲ. ಹಾಗೆ ಚೆನ್ನಾಗಿ ಸ್ಮೂದಿ ಕುಡ್ದಾದ್ಮೇಲೆ ಚೆನ್ನಾಗಿ ನೀರು ಕುಡಿದ್ಬಿಡಿ, ಹೊಟ್ಟೆ ತುಂಬುತ್ತೆ ನಿಮಗೆ. ಮತ್ತು ಮಧ್ಯೆ ನಿಮ್ಗೆ ಏನಾದರೂ ಹೊಟ್ಟೆ ಹಸಿತು ಅಂತಂದರೆ ಬೇರೆ ಯಾವುದಾದ್ರೂ ಒಂದು ಹಣ್ಣನ್ನು ತಿಂದರೆ ಆಯಿತು. ಸೊ ಈಗ ನಾನು ಚಪಾತಿ ಜೊತೆಗೆ ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ಕೊಳ್ತಾ ಇದ್ದೆ. ಫ್ರೆಂಡ್ಸ್, ಈ ಥರನೂ ಟ್ರೈ ಮಾಡಿ. ನನಗೆ ಬೀಟ್ರೋಟ್ ತುಂಬ ಇಷ್ಟ ಅಲ್ವಾ, ಸೊ ಅದಕ್ಕೆ ಕಾಂಬಿನೇಷನ್ ಆಗಿ ನಾನು ಬೇರೆ ಬೇರೆ ತರಕಾರಿಗಳನ್ನ ಹಾಕ್ಕೊಳ್ತಾ ಇರ್ತೀನಿ. ಸೊ ಇವತ್ತು ಕೂಡ ಎಲೆಕೋಸಿತ್ತು, ಅದನ್ನು ಕಾಂಬಿನೇಷನ್ನಾಗಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕಡಲೆಬೇಳೆ ಹಾಕ್ಕೊಂಡು ಹಾಗೆ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಇದೆರಡನ್ನೂ ನೀಟಾಗಿ ಮಾಗಿಸ್ಕೊಂಡು ಇವಾಗ ಅದಕ್ಕೆ ಮಾಗಿ ಆದಮೇಲೆ ಒಂದೆರಡು ಟೊಮೊಟೊನ ಹೆಚ್ಚಿಟ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸೊ ಅದನ್ನು ಹಾಕಿಬಿಟ್ಟು ಮಾಗಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ನಾನು ಒಗ್ಗರಣೆಯಲ್ಲೇ ಹಾಕ್ಕೊಳ್ತೀನಿ. ಹಾಗೆ ಸ್ವಲ್ಪ ಅರಶಿನ ಪುಡಿ ಇಷ್ಟನ್ನು ಹಾಕಿ ಅದನ್ನು ನೀಟಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಫಸ್ಟು ಬೀಟ್ರೋಟ್ನ ಹಾಕಬಾರ್ದು. ಬೀಟ್ರೋಟ್ನ ಹೆಚ್ಕೊಂಡಿಲ್ಲ ನಾನು, ಅದನ್ನು ತುರ್ಕೊಂಡಿದ್ದೀನಿ. ಅದಕ್ಕೆ ನಾನು ಎಲೆಕೋಸಿತ್ತಲ್ಲ ಅದನ್ನು ಫಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಎಲೆಕೋಸು ಸ್ವಲ್ಪ ಬೇಯಬೇಕು ಬೇಗ, ಅಂದರೆ ಲೇಟ್ ಆಗುತ್ತಲ್ವ, ಹಾಗಾಗಿ ಇದು ಯಾವುದು ಬೀಟ್ರೋಟು ಬೇಗ ಬೆಂದ್ಬಿಡುತ್ತಲ್ವ, ಹಾಗಾಗಿ ನಾನು ಲೇಟಾಗಿ ಹಾಕ್ತಿದ್ದೀನಿ ಅಷ್ಟೇ. ಸೊ ಈಗ ಎಲೆಕೋಸನ್ನ ಹೆಚ್ಚಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಮಾಗಿಸ್ತಾ ಇದ್ದೀನಿ. ಅದು ನೀರಿನ ಅಂಶ ಎಲ್ಲ ಹೋಗೋವರೆಗೂ ಮತ್ತು ಮಾಗೋವರೆಗೂ ಕೂಡ ಅದನ್ನು ಬಾಡಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಎಲೆಕೋಸನ್ನ ತೊಳಿಬೇಕಾದ್ರೆ ಹೆಚ್ಚಿಬಿಟ್ಟು ಆದಮೇಲೆ ನಾನು ಸ್ವಲ್ಪ ಅರಿಶಿನ ಉಪ್ಪು ಹಾಕಿಬಿಟ್ಟು ಒಂದು 5 ನಿಮಿಷ ಬಿಟ್ಟು ಆದಮೇಲೆ ಅದನ್ನು ನೀರಿಂದ ತಕ್ಕೊಂಡಿದ್ದು. ಸೊ ಇದೇ ಥರ ಮಾಡ್ಕೊಳ್ಳಿ. ಏನೇ ಇದ್ರೂ ಕೀಟಗಳಿದ್ರೂ ಸಣ್ಣ ಸಣ್ಣ ಹುಳ ಇದ್ರೂ ಅದು ಗೊತ್ತಾಗಲ್ಲ, ನಮಗೆ ಕಾಣೋದಿಲ್ಲ. ಹಾಗಾಗಿ ಈ ಥರ ಮಾಡಿಕೊಂಡ್ರೆ ಅದೆಲ್ಲ ಕ್ಲಿಯರ್ ಆಗೋಗ್ಬಿಡುತ್ತೆ. ಸೊ ಈಗ ಬೀಟ್ರೋಟನ್ನು ತುರ್ಕೊಂಡಿದ್ದಲ್ವ, ಅದನ್ನು ಹಾಕಿಬಿಟ್ಟು ನಾನಿಲ್ಲಿ ಒಣಮೆಣ್ಸಿನ್ಕಾಯಿನ ಯೂಸ್ ಮಾಡ್ತಾಯಿಲ್ಲ, ಖಾರದ ಪುಡಿನ ಹಾಕಿಬಿಟ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಮುಗ್ದೋಯ್ತು. ಹಾಗೆ ಕಾಯಿ ನಿಮಗೆ ಬೇಕಂದರೆ ಯೂಸ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಬೋದು, ಆ್ಯಸ್ your wish. ನಿಮಗೆ ಬೇಕು ಅಂತ ಅನಿಸಿದ್ರೆ ಹಾಕ್ಕೊಳ್ಳಿ. ಸೊ ನಾನು ಸ್ವಲ್ಪ ಕಾಯಿನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಸೊ ಇದು ತುಂಬಾ ಚೆನ್ನಾಗಿತ್ತು. ನಾನು ಯಾವ ಥರ ಬರುತ್ತೋ ಎಲೆಕೋಸು ಜೊತೆಗೆ ಬೀಟ್ರೋಟು ಅಂತ ಹೇಳಿಬಿಟ್ಟು ಅಂತ ಅಂದ್ಕೊಂಡೆ, ಬಟ್ ತಿನ್ನೋದಕ್ಕಂತೂ ತುಂಬಾ ಚೆನ್ನಾಗಿತ್ತು. ಖಾರದ ಪುಡಿ ಯೂಸ್ ಮಾಡಿದ್ದೆ, ಮೆಣಸಿನ್ಕಾಯಿನೇ ಯೂಸ್ ಮಾಡಿರಲಿಲ್ವ, ಸೊ ಹಂಗಾಗಿ ತುಂಬ ಚೆನ್ನಾಗಿ ಬಂತು. ಸೊ ಇವತ್ತು ನಾವು ಚಪಾತಿ ಮಾಡ್ಕೊಳ್ಳಿಲ್ಲ, ರೊಟ್ಟಿ ಮಾಡ್ಕೊಂಡಿದ್ದೆ, ಅಕ್ಕಿ ರೊಟ್ಟಿನ. ಸೊ ಅದೇ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಚಪಾತಿ ಏನು ಸಪ್ರೇಟಾಗಿ ಮಾಡಲಿಲ್ಲ. ಸೊ ಇದನ್ನೇ ನಾನು ಮಧ್ಯಾಹ್ನ ಒಂದು ಚಪಾತಿ, ರಾತ್ರಿ ಒಂದು ಚಪಾತಿನ, ಸಾರಿ ಮಧ್ಯಾಹ್ನ ಒಂದು ರೊಟ್ಟಿ, ರಾತ್ರಿ ಒಂದು ರೊಟ್ಟಿ ತೊಗೊಂಡೆ. ಅದೆಲ್ಲ ಕೆಲಸ ಮುಗ್ದಾದಮೇಲೆ ಹೊರಗಡೆ ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿಬಿಟ್ಟು ಅಮ್ಮ ನಾನು ಆಚೆ ಹೋಗಿದ್ವಿ, ಅಲ್ಲೇ ಊರಲ್ಲೇ. ಬ್ಯಾಂಕ್ ಕೆಲಸ ಎಲ್ಲ ಮುಗಿಸ್ಕೊಂಡು ವಾಪಸ್ ಬರೋವಾಗ ಇದನ್ನು ನೋಡಿದ್ವಿ. ತುಂಬ ಹಾಗೆ ಪಿಂಗಾಣಿಗಳೆಲ್ಲನೂ ನೋಡೋದಕ್ಕೆ ಮಾತ್ರ ಕಲರ್ಫುಲ್ಲಾಗಿದ್ವು, ಒಂದೊಂದು ಒಂದೊಂದು ಡಿಫ್ರೆಂಟ್ ಆಗಿದ್ವು. ನನಗಂತೂ ತುಂಬಾ ಇಷ್ಟ ಆಯಿತು. ಬಟ್ ನಾನು ಈ ವಾರ ತೊಗೊಳೋದಕ್ಕಾಗಲಿಲ್ಲ, ನೆಕ್ಸ್ಟ್ ವೀಕ್ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಬಂದ್ವಿ ನಾವು. ಇದನ್ನು ತೋರಿಸೋಣ ನಿಮಗೆ ಅಂತ ಹೇಳಿಬಿಟ್ಟು ಇದನ್ನು ವೀಡಿಯೋನ ಮಾಡಿಕೊಂಡಿದ್ದೆ, ಅದನ್ನು ಇಲ್ಲಿ ಹಾಕಿದ್ದೀನಿ. ಹಾಗೆ ಇಲ್ಲಿ ಈ ಕಡೆ ಸೈಡು ಎಲ್ಲ ಪಿಂಗಾಣಿದಾಯಿತು ಜಾಡಿಗಳೆಲ್ಲ. ಈ ಕಡೆ ಬರೀ ಕಲ್ಲಲ್ಲಿ ಕೆತ್ತನೆ ಮಾಡಿರೋ ಅಂಥದ್ದೇ ಬುದ್ಧ, ಅದು ಬುದ್ಧ ಮೂರ್ತಿ ಫೇಸಿಂದು, ಹಾಗೆ ಮಂಟಪಗಳು, ಮತ್ತು ಗಣಪತಿ, ಆನೆ, ರಥದ್ದು, ಈ ಥರ ಎಲ್ಲ ತುಂಬ ವೆರೈಟಿಯಾಗಿ ಮಾಡಿದ್ದಾರೆ. ಎಷ್ಟು ಸಖತ್ತಾಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಈ ಬುದ್ಧ ಎಲ್ಲ ಎಷ್ಟು ಅಂತ ಹೇಳಿದ್ರೆ ಕಾಸ್ಟು 1500ರಿಂದ 2000, 2500ವರೆಗೂ ಇದೆ ಅದೆಲ್ಲ. ಮತ್ತು ಈ ಕಡೆ ಎಲ್ಲ ಕಲ್ಲಿಂದೆಲ್ಲ ಮಾಡಿದಾರಲ್ವ ರಾಗಿ ಬೀಸೋ ಥರ, ಅದು ಎಲ್ಲದೂ ಕೂಡ ಚಿಕ್ಕ ಚಿಕ್ಕದು ಇದೆ. ಯಾರು ತಗೊಂಡೋಗ್ತಾರೆ ಅಂತ ಹೇಳಿದ್ರೆ ಅದು ಮದುವೆ ಕೆಲವು ಕ್ಯಾಸ್ಟ್ಗಳಲ್ಲಿ ಮದುವೆಗೆ ಶಾಸ್ತ್ರಕ್ಕೆ ಅಂತ ಹೇಳಿಬಿಟ್ಟು ಇಡ್ತಾರಂತೆ. ಅದನ್ನೆಲ್ಲ ತಗೊಂಡೋಗ್ತಾರೆ. ಖಾರ ರುಬ್ಬೋದು, ಒರಳು ಕಲ್ಲಿಂದು ಎಲ್ಲ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟದು ಸಣ್ಣ ಸಣ್ಣ ಮಕ್ಕಳು ಆಟ ಆಡ್ತಾರಲ್ಲ ಆ ಥರದ್ದು. ಸೊ ನಾವು ನಮ್ಮ ಮನೆಗೆ ಅಂತ ಹೇಳಿಬಿಟ್ಟು ಒಂದು ಗಣಪತಿ ಮತ್ತು ಬಸವಂದು ಎರಡು ಜೋಡಿ ಬಸವಂದು ತೊಗೊಂಡು ಬಂದ್ವಿ. ಅದರಲ್ಲಿ ಎರಡು ಬಸವಣ್ಣಗಳು ಅಂದರೆ ಸೇಮ್ ಇರಬಾರ್ದು. ಮೂತಿ ಅಂದರೆ ಮೂಗಿಂದು ಒಂದು ಉದ್ದ ಇರಬೇಕು, ಒಂದು ಶಾರ್ಟ್ ಇರಬೇಕು. ಆ ಥರ ಇರೋದನ್ನೇ ನೋಡ್ಕೊಂಡು ತೊಗೊಂಬನ್ನಿ. ಹಾಗೆ ಕೊಂಬುಗಳು ಕೂಡ ಒಂದು ಶಾರ್ಟ್ ಇದ್ದರೆ ಇನ್ನೊಂದು ಲಾಂಗ್ ಇರುತ್ತೆ, ಅದೇ ಥರನೇ ಎಲ್ಲ ಮಾಡಿರ್ತಾರೆ ಕೂಡ. ಬಟ್ ಅದನ್ನು ನೋಡ್ಕೊಂಡು ತೊಗೊಂಬರ್ಬೇಕು. ನಾವು ಗಣಪತಿ ಕೆತ್ತನೆದು ತುಂಬಾ ಚೆನ್ನಾಗಿತ್ತು. ಇನ್ನೂ ಒಂದಿತ್ತು ಬೇರೆದು, ಬಟ್ ಅದಕ್ಕೆ ಬರೀ ಪಾಲಿಷ್ ಹಾಕಿದ್ರು, ಕೆತ್ತನೆ ಏನೂ ಮಾಡಿರಲಿಲ್ಲ. ಹಾಗಾಗಿ ಅದು ತಗೊಳ್ಳಿಲ್ಲ ನಾನು. ಸೊ ಇವೆರಡು ಮನೆಗೆ ಅಂತ ಹೇಳಿ ತೊಗೊಂಡು ಬಂದೆ. ಸೊ ಈಗ ಇಡ್ಲಿಗೆ ಅಂತ ಹೇಳಿಬಿಟ್ಟು ನೆನೆ ಹಾಕಿದ್ವಿ. ಸೊ ಅದನ್ನು ರುಬ್ಕೊಳ್ಳೋಣ ಅಂತ ಹೇಳಿ ಸಂಜೆ ಆಗೋಗಿತ್ತಲ್ಲ, ಸಂಜೆ ರುಬ್ಬಿಡೋಣ ಅಂತ ಹೇಳಿಬಿಟ್ಟು ಅದನ್ನೆಲ್ಲ ರುಬ್ಕೊಂಡಿಡ್ತಾ ಇದ್ದೆ. ಸ್ವಲ್ಪ ಅನ್ನನೂ ಕೂಡ ಉಳಿದಿತ್ತು ನೆನ್ನೆದೆಲ್ಲ. ಅದನ್ನೆಲ್ಲ ರುಬ್ಕೊಂಡು ಇದಕ್ಕೆ ಹಾಕಿದ್ರೆ ವೇಸ್ಟ್ ಆಗಲ್ಲ, ಇಡ್ಲಿ ಮಾಡೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ನೆನೆ ಹಾಕಿದ್ವಿ. ಸೊ ಅದನ್ನು ರುಬ್ಕೊಳ್ತಾ ಇದ್ದೆ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. I hope ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನಾನು ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thanks for watching.